ನಮ್ಮೂರಿಗೆ ಗೊಳಮಠದ ಗುದ್ಲ್ಯಾಪ ಸ್ವಾಮಿ ಬಂದಾನ. ಬೇಡಿದವ್ರಿಗೆ ಬೇಡಿದನ್ನೇ ಕೊಡ್ತಾನ. ತಾರುಣ್ಯ ಬಲ, ಯೌವನ ಬಲ, ಪುತ್ರ ಪ್ರಾಪ್ತಿ, ವರಕ ಕನ್ಯಾ, ಕನ್ಯಾ ಕೊರ. ಬೈಕೊಂಡ್ರು ಎಲ್ಲಿ ಯಾರು ಬಂದ್ರತ್ ಯಾರು ಕೇಳಲ್ಲ. ಅದು ಕರೆನೆ ಈ ಪಿಂಡ್ರಿ ಮಗ ಏನು ಪವಾಡ ಮಾಡ್ಯಾನ ಅಂತ ಅವ್ರು ಕೇಳ್ಬೇಕು. ಅವನು ಮುಂಜಾನೆ ಹಿಡಿದು ಹೊಟ್ಟೆ ಕೂಳಿಲ್ಲ, ಹೊಯ್ಕೊಳಕತ್ತೀನಿ. ತಾ ಮಗ ಆರಾಮ ಅರ್ಧ ಡಜನ್ ಬಾಳೆಹಣ್ಣ ಎಂಟು ರೊಟ್ಟಿ ತಿಂದು ಬಿದ್ದಾನ ಅಲ್ಲಿ. ಅದ್ರಾಗ ಚೂಡ ಬುಂದೆ ತಂದು ಕೊಟ್ರ ಈಗ ಕಟ್ಟಾಕತ್ತಾನ. ಹ್ಮ್ ಇಲ್ಲಿ ಯಾರೋ ಭಕ್ತರು ಬರಾಕತ್ತಾರಲ್ಲ ಇಬ್ರು. ಕೊಡ್ಗನ್ನ ಕೋಳಿ ನುಂಗೀತ ಕೆಟ್ಟುವ ತಂಗಿ, ಕೊಡ್ಗನ್ನ ಕೋಳಿ ನುಂಗೀತ, ಕೊಡ್ಗನ ಕೋಳಿ ನುಂಗೀತ ಕೆಳವ್ವ ತಂಗಿ, ಕೊಡ್ಗನ ಕೋಳಿ ನುಂಗೀತ. ಆಡು ಆನೆಯ ನುಂಗಿ ಗ್ವಾಡಿ ಸುಣ್ಣವ ನುಂಗಿ, ಆಡು ಆನೆಯ ನುಂಗಿ ಗ್ವಾಡಿ ಸುಣ್ಣವ ನುಂಗಿ, ಆಡಲು ಬಂದ ಪಾತರದವಳು ಮದ್ದಲ ನುಂಗೀತ ತಂಗಿ, ಕೋಡ್ಗನ ಕೋಳಿ ನುಂಗೀತ, ಕೋಡ್ಗನ ಕೋಳಿ ನುಂಗೀತ ಕೇಳವ್ವ ತಂಗಿ, ಕೋಡ್ಗನ ಕೋಳಿ ನುಂಗೀತ. ಆಡು ಆನೆಯ ನುಂಗಿ ಗಾಡಿ ಸುಣ್ಣವ ನುಂಗಿ, ಆಡು ಆನೆಯ ನುಂಗಿ ಗಾಡಿ ಸುಣ್ಣವ ನುಂಗಿ, ಆಡಲು ಬಂದ ಪಾತರದವಳ ಮದ್ದಲ ನುಂಗೀತ ತಂಗಿ, ಕೋಡ್ಗನ ಕೋಳಿ ನುಂಗೀತ, ಕೋಡ್ಗನ ಕೋಳಿ ನುಂಗೀತ ಕೆಲವ್ವ ತಂಗಿ, ಕೋಡ್ಗನ ಕೋಳಿ ನುಂಗೀತ. ಕೇಳ್ರಪ್ಪ
ಮಾಳು ಬಾರ ಒಂದೇ ನಿಂತು ಹೊಯ್ಕೊಳಕತ್ತದ ಏನೋ.
ವೈಶ್ಯ ಕೇಳ್ರಿ, ನಮ್ಮೂರಿಗೆ ಗೊಳಮಠ ಗುದ್ಲಾಪ ಸ್ವಾಮಿ ಬಂದಾನ.
ಓ ಅಪ್ಪಾರು, ಓಯ್ ಏಯ್, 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 ನಮಸ್ಕಾರ ನಮಸ್ಕಾರ, ಏಯ್, ಏಯ್, ನಮಸ್ಕಾರ.
ಬೇಡದವ್ರಿಗೆ ಬೇಡಿದನ ಕೊಡ್ತಾರ. ಸರಿ ಮಗ. ಏ, ನೀನ್ ಅವನು ಬೋಸಡಿಕೆ.
ಅಪ್ಪವ್ರ ಬಾಯಿ ಬೋಸಡಿಕೆ.
ಇದು ಬೇಗಳಲ್ಲಪ್ಪ, ಸಂಸ್ಕೃತ ನಮ್ಮ ಮಂತ್ರದ ಜಟಾನ ಕೂಟ.
ಮತ್ತ
ಆ, ಭಾರಿ ಅದ್ರಿ ನಿಮ್ದು.
ಸರಿ ದೂರ ಸರಿ.
ಯಾಕ
ಏ, ನಾ ನಾ ಜಳಕ ಮಾಡಿ ಬಂದಿನಿ.
ನ ನೀ ಜಳಕ ಮಾಡು, ಅಭಿಷೇಕ ಮಾಡ್ಸ್ಕೊಂಡು ಬಂದ್ರು ನಡೆಯಲ್ಲ ನಮ್ಮ ಮಠಕ್ಕೆ.
ಯಾಕ ಗಂಡ ಯಾಕ ಗಂಡ ಮಕ್ಕಳು ಮುಟ್ಟಿದ್ರೆ ಏನಾಕೈತಿ?
ಗಂಡಸರು ನಮ್ಮ ಗುರುಗಳಿಗೆ ಆಗಿ ಬರಲ್ಲ, ಮೈ ತುಂಬ ಗುಳ್ಳಿ ಹೇಳ್ತಾವ, ಮಲ ಮಚ್ಕೋ ತಿರ್ಗಾಡ ನನ್ನ ನಾವು.
ಹೆಣ್ಮಕ್ ಹೆಣ್ಮಕ್ಳು ಮುಟ್ಟಿದ್ರೆ
ಅದು ಬ್ಯಾರೇನೇ ಐತಿ.
ನಾರೇ
ಆ ಹೆಣ್ಮಕ್ಳ ಆಶೀರ್ವಾದ ತಗೊಂಡ್ರೆ ಆರಾಮ.
ಬ್ಯಾಡ್ರಿ, ನಾ ಜಳಕ ಮಾಡಿ ಒಂದ್ ವಾರ ಆತ್ರಿ.
ಇನ್ನೂ ಒಂದು ವರ್ಷ ಆದರೂ ನಡೀತದ.
ನೀವು ಮಡಿನೇ ಇರ್ತೀರಿ.
ನೀವು ಇಪ್ಪತ್ನಾಲ್ಕು ತಾಸು ಮಡಿನಿ.
ಹೌದಾ?
ನಮ್ಮ ಅಜ್ಜವ್ರ ಹೆಣ್ಮಕ್ಳು ಹೆಂಗಿದ್ರೆ ಸಾಕು, ಹಂಗ ಆಶೀರ್ವಾದನೇ ಅದ ಅವ್ರದ್ದು.
ಆಯ್ತು.
ಆಶೀರ್ವಾದ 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 ಆಶೀರ್ವಾದ.
ನಿತ್ಯಾನಂದಪ್ಪ ಅವ್ರಿಗೆ ಏನಾಗ್ಬೇಕು ನೀವು?
ಅವರು ನಮ್ಮ ಮುಖ್ಯ ಗುರುಗಳು.
ಅದ ಅಂತೀನಿ, ಮಾಡಬಾರ್ದು ಹಲಕಟಗಿರಿ ಮಾಡಿ ಅಲ್ಲಿಂದ ಹೋಗಿ ಅಲ್ಲಿ ಹೋಗಿ ದೇಶ ಕಟ್ಟಿರ್ತಲ್ರಿ.
ನಾವು ಜಂಗಲ್ದಾಗ ಹೋಗಿ ದೇಶ ಕಟ್ತೀವಿ.
ಏನ್ ಹೊಯ್ಕೊಳಕತ್ತೀರಿ?
ಕೇಳ್ರಪ್ಪ ಕೇಳ್ರಿ, ನಮ್ಮವ್ರಿಗೆ ಗಳಮಠದ ಗುದ್ಲಾಪ್ ಸ್ವಾಮಿ ಬಂದಾನ.
ಏನ್ ತಂದ್ರಿ?
ತಗೋ ತಡಿಯಲ್ಲಿ ಮಗನ.
ಏ
ಒಂದು ಲೈನ್ ಹಿಡ್ದು ಬಾ.
ಬೇಡಿದವ್ರಿಗೆ ಬೇಡಿದನ ಕೊಡ್ತಾರ, ಕೇಳಿದವ್ರಿಗೆ ಕೇಳಿದ ಕೊಡ್ತಾರ. ತಾರುಣ್ಯ ಬಲ, ಯೌವನ ಬಲ, ಪುತ್ರ ಪ್ರಾಪ್ತಿ, ವರಕ ಕನ್ಯಾ ಕನ್ಯಾ ಕೊರ ಬೇಕಾದವ್ರು ನಮ್ಮ ಮಠಕ್ಕೆ ಬರ್ಬೇಕ್ರಪ್ಪೋ. ತಗೋರಿ hand will hand will hand will
ಹ್ಯಾಂಡ್ರ bill ಅಂತ ಕೊಡ,
ಹ್ಯಾಂಡ್ರ ಬಿಲ್ ಅಲ್ಲ, ಗಂಡ್ರ ಬಿಲ್.
ಕರೆಂಟ್ ಬಿಲ್ ಅಲ್ಲನ್ರಿ.
ಕರೆಂಟ್ ಬಿಲ್ ಮನ್ನಾರ ತುಂಬ ಬಂದೀವಿ.
ಅಪ್ಪ ಅವ್ರಿಗೆ ಗಡ್ಡ ಬಂದವ್ ಗಡ್ಡ.
ಅಯ್ಯ ಮೀಸಿನೂ ಬಂದಾವು,
ಮತ್ತೇನು ಏನು ಬರ್ಬೇಕು ಅವ್ರಿಗೆ? ಗಡ್ಡ ಬರ್ಲಾರ್ದೆ ತಲೆಗೇನು ಜೋಳ ಬರ್ಬೇಕೇನು?
ಮೀಸಿನೂ ಬಂದಾವ ಯಪ್ಪ.
ಹ್ಞೂ, ಮೀಸಿ ಬರ್ಲಾರ್ದ ಏನು ಬರ್ತಾವ? ಏ ಎಲ್ಲಿ ಬಂದವು ಇವು?
ಕೇಳಾಕತ್ತೀರಿ?
ಯಾಕೆ ಕುಡ್ದ ನೀವು?
ಏನ್ ಏ ಓದ್ ಓದ್.
ಏ ಓದ್ ಓದ್ ನೀನು ಓದ್.
ಇಬ್ರು ಬಿ ಎ ಆದವ್ರ ಕಾಣಿಸ್ತಾರೆ.
ಆಹಾ, ಧರ್ಮಸಭೆ ಪುರಾಣ ಮಂಗಲ ಸಾಯ ಸಾಯಂಕಾಲ ಏ ಬರಕತ್ತದ.
ಆ ಓದಾಕತ್ತಿ ಏನಿ? ಏನ್ ಬರಾಕತ್ತದ?
ಯಪ್ಪ, ಇದು ಸಣ್ಣ ಅಕ್ಷರ ತಿಳಿವಲ್, ನೀವ ಹೇಳ್ರಿಪ್ಪ.
ಏ ಏ ಇರ್ಲಿ ಬಿಡ.
ಸಾಲಿ ಕಲ್ತಿಲ್ಲ ನೀವು?
ಅಕ್ಕಿ ಕಲ್ತಿಲ್ರಿ, ಸಾಲಿ ಕಟ್ಟಿನೇ ಗೊತ್ತಿಲ್ಲ.
ಹ್ಞೂ ಹ್ಞೂ
ಹಿಂಗಾಗಿ ಅಕ್ಕಿಗ ಜನವರಿ ನಾಲೇಜೇ ಇಲ್ರಿಪ್ಪ.
ಯಾಕ ಪೇಪರ್ ಅವ್ರಿ ಅದ ಏನು?
ಹ್ಞೂ ಹ್ಞೂ
ಏ ನಿಮ್ಮ ಮೌನ ಜನರಲ್ ನಾಲೆಜ್ ಅನ್ನು ಅಂದ್ರೆ ಸಾಲಿ ಕಲ್ತಿಲ್ಲ ನೀವು.
ಹ್ಞೂ ಜನವರಿ ನಾಲೇಜ್.
ಇಲ್ಲ.
ಇದು ನಿಮ್ಮ ಕೈಯಾಗ ಕೊಟ್ಟದ್ದು ಹೆಂಗಾತ್ ಗೊತ್ತೇನು?
ಹೆಂಗಾತ್ರಿ?
ಗೂಟು ಗೋಡ್ಯಾಗಿತ್ತು, ನಾವು ಕಿತ್ಕೊಳ್ಳಿಲ್ಲ, ನಾವ ಹೋಗಿ ಅಲ್ಲಿ ಸಿಕ್ಕೊಂಡಂಗಾತು.
ಆ ಇದನ್ನ ಯಾವಾಗಿಂದ ಮಾಡಾಕತ್ತೀರಿ ನೀವು?
ಅದಕ್ಕೆ ಬಾಯಿಲೆ ಪುಕಾರಿಸ್ತೀನಿ ಕೇಳ್ರಿ.
ಹೇಳ್ರಿ ಹೇಳ್ರಿ ಹೇಳ್ರಿ.
ಆ ಪುಕಾರ್ಸಿ ಪುಕಾರ್ಸ್ರಿ.
ನಮ್ಮೂರಿಗೆ ಗೊಳಮಠದ ಗುದ್ಲಾಪ್ ಸ್ವಾಮಿಗಳು ಬಂದಾರ.
ನಿಮ್ಮೂರಿಗೆ ನಮ್ಮೂರಿಗೆ ನಮ್ಮೂರಿಗೆ
ನಿಮ್ಮೂರಿಗೆ ಇಲ್ಲಿ
ಯಾಕೆ ಬಂದಾರ್ರಿ?
ಅಂತಿರಲ್ಲ.
ನಾವು ಎಲ್ಲಿರ್ತೀವಿ ನಮ್ದ ಮಗನ ಅದು.
ಹಾಂ ಹಾಂ ಹಾಂ
ಯಾಕೆ ಬಂದಾರ್ರಿ ಅವ್ರ?
ತಿಂಡಿ ಹೆಚ್ಚಾಗಿ ಯಾಕೆ ಬಂದಾರಂದ್ರೆ ಏನು ಹೊಯ್ಕೋಬೇಕು?
ಅದೇನ್ರಿ?
ಹೇಳ್ರಿ.
ತಾರುಣ್ಯ ಬಲ, ಯೌವನ ಬಲ, ಪುತ್ರ ಪ್ರಾಪ್ತಿ, ಕನ್ಯಾ ಕೊರ, ವರಕ್ಕೆ ಕನ್ಯಾ ಕೊಡಕ್ಕೆ ಬಂದಾರ.
ಸಾಕು ಸಾಕು ಸಾಕು, ಎಲ್ಲ ತಿಳಿತು.
ಹಾ
ಈ ಪುತ್ರನ ಪಾತ್ರ ಅಂದ್ರೆ ಏನು?
ನಿಮ್ಮ ಮೌನ ಬೊಗೋಣಿ.
ಹೋಗೋಣೆ
ಏ ನಿಮ್ಮ ಮೌನ ಪುತ್ರ ಪ್ರಾಪ್ತಿ ಮಕ್ಕಳ ಫಲ
ಮಕ್ಕಳು ಕೊಡ್ತಾರೆ,
ಕೊಡ್ತಾರ.
ಮಕ್ಕಳು ಕೊಡ್ತಾರಂತ.
ಮಕ್ಕಳಿಲ್ಲ ಅಂತ ಬಡ್ದಾಡಕತ್ತಿದೀವಿ.
ಹೌದೌದೌದು.
ಕೇಳಕಲು ಒಂದು ನಾಲ್ಕೈದು ಕೇಳ್ಬಿಡು.
ಕೇಳೋಣಲ್ಲ, ಕೇಳ್ಬಿಡು.
ನೀ ಕೇಳು, ನೀ ಅವ್ವ ಆಗ್ಬೇಕಿಲ್ಲ.
ನೀ ಕೇಳ. ಏ ನೀ ಅಪ್ಪ ಆಗ್ಬೇಕಿಲ್ಲ?
ಹಾ ನೀ ಕೇಳು.
ಹಾ ಮತ್ ಕೇಳು. ನೀ ಕೇಳ, ನೀ ಕೇಳ.
ಏ ಯಾಕೆ ಗುದ್ದಾಡಕತ್ತೀರಿ? ಯಾ ಹಂಗ ಹಿಂಗೆ ಗುದ್ದಾಡೋದು ಇದು?
ಮಕ್ಕಳ ಸಲುವಾಗ್ರಿ.
ಮಕ್ಕಳ ಸಲುವಾಗಿ
ಹಿಂಗ ರೋಡನ್ನ ಗುದ್ದಾಡಿದ್ರೆ ಮಕ್ಕಳಕ್ಕವ ಆ ಮಕ್ಕಳೇ.
ಮತ್ರಿ
ಮನಿಗೆ ಹೋಗಿ ಬಾಗಿಲ ಹಾಕಿ ಲೈಟ್ ಆರಿಸಿ ಜೀರೋ ಬಲ್ಬ್ ಹಚ್ಚಿ ಗುದ್ದಾಡಕತ್ರ ಅವನವನ ತೆಳಗಿನ ಪರ್ಸಿ ಟೊಳ್ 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 ಅನ್ಬೇಕು.
ಕಿಸನೆ ಹಳ ಕಿಸನೆ ಮನಿ ಮ್ಯಾಳ್ಗಿ ಬೀಳಂಗ ಗುದ್ದಾಡಿದ್ರು ಮಕ್ಕಳಾಗಿಲ್ಲ. ಟಳ್ ಟಳ್ ಟಳ್.
ನಾವ್ ಗುದ್ದಾಡ ಹೊಡೆತಕ್ಕ ಬಚ್ಚಲ ಮನಿ ಮುರ್ಕೊಂಡ್ ಹೋಗೈತ್ರಿ ನಮ್ದು, ಬಿದ್ದು ಬಿಡ್ತ್ರಿ ಅದು.
ಹಾ
ಆದ್ರೂ ಮಕ್ಕಳಾಗಿಲ್ಲ.
ಆಗೋಲ್ಲ ನೋಡ್ರಿ ಅವು.
ಅದು ಕರೆನೆ.
ಯಾಕ್ರಿ?
ಜಂಗ್ ಹತ್ತಿದ ಬೋರ್ನಾಗ ನೀರು ಬಾ ಅಂದ್ರೆ ಎಲ್ಲಿದ್ ಬರ್ರಿ?
ಹಾ ಏನ ಅಂದ್ರಲ್ಲಪ್ಪ?
ಏನಿಲ್ಲ, ಆದ್ರೂ ಮಕ್ಕಳಾಗಿಲ್ಲ.
ಹಾ ಇಲ್ಲ.
ಮಕ್ಕಳಿಲ್ಲ ನಿಮಗೆ.
ಹಾ
ನೀವಿಬ್ರು ಯಾರು?
ನಾವು ಗಂಡ ಹೆಣ್ತೀರಿ, ಅಕ್ಕಿ ಹೆಂಡತಿ ನಾ ಗಂಡ.
ಏ ನಾವು ಬ್ಯಾರೆನೇ ತಿಳಿದೀವಲ್ಲ, ಅಕ್ಕಿನ ಗಂಡ ನೀನೇ ಹೆಂಡತಿ ತಿಳಿದೀವಿ.
ಹಾಗೆ ಹ್ಞೂ ಹಾ ಏನ್ರಿ?
ಏನ್ ಆಡ್ತಾರ ನನ್ನ ಮಗ ಅದಿಲ್ಲ, ಗಂಡ ಹೆಂಡತಿ ಹೇಳು.
ಹಾ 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 ಮರಿಯಪ್ಪ ಇಬ್ರಿ.
ನಿನ್ನ ಹೆಸರೇನು? ನಿನಗೆ ಯಾವ ಬೋಸುಡಿ ಮಗ ಕೇಳೇನ?
ಯಪ್ಪ, ಅಪ್ಪವ್ರ ಬ್ಯಾಗ ಬರೀ ಬೇಗಳು.
ಬೇಗಳಲ್ಲಿ ಇದು ಸಂಸ್ಕೃತ, ನಮ್ಮ ಮಂತ್ರದ ಜಟಾನ ಭೂತ. ನಿನ್ನ ಹೆಸರೇನು ಬಾಲಿ?
ನನ್ನ ಹೆಸರು, ನನ್ನ ಹೆಸರು ಮಾಳವೂರಿ.
ಸುರಪುರ ಗುಡ್ಡಕ್ಕೆ ಹೋಗಿ ಹೊಳೆ ಬಂದಂಗ ಆತು ಹೋಗಿ.
ಹಂಗಲ್ರಿಪ್ಪ, ಅವ್ರವ್ವ ಅಕ್ಕಿನ ಮ್ಯಾಳಿಗೆ ಮ್ಯಾಗ ಹಡ್ದಾಳಲ್ಲ, ಮಾಳವ್ವ
ಮ್ಯಾಳಗಿ ಮೇಲೆ ಹುಟ್ಟಿದಕ್ಕೆ ಮಾಳವ್ವ, ಒಳಗೆ ಹುಟ್ಟಿದ್ರ ಬಚ್ಚಲ್ದಾಗ ಹುಟ್ಟಿರ ಅಂದ್ರೆ ಎಲ್ಲಿ ಉದುರ್ತದ ಅಲ್ಲಿ ಅವ್ವ ಹಚ್ಕೋತ ಹೋಗೋದು.
ಮಾಳವ್ವ ಒಳಗವ್ವ ಬಚಲವ್ವ. ಹೆಸರಿಗೆ ಬರಾನೇ ಇಲ್ರಿ ನಮ್ಮಲ್ಲಿ.
ಮಕ್ಕಳಿಲ್ಲ ನಿಮಗೆ.
ಹಾ ಅದರ
ಬರ್ರಿ ನಮ್ಮ ಮಠಕ್ಕೆ. ಮಕ್ಕಳು ಕುಡದ್ರ ಎತ್ತಿದ ಕಾಲ ಪಿಂಡ್ರಿ ಮಗ ನಮ್ಮ ಅಜ್ಜ.
ಕಾಲ
ಅಜ್ಜೊಬ್ಬದನ ಏನೇನ್ ಮಾಡ್ಯಾನ?
ದೊಡ್ಡ ಪವಾಡ. ಕಪ್ಪತ್ತು ಗುಡ್ಡದಾಗ ಎಪ್ಪತ್ತು ವರ್ಷ ತಪ್ಪಲ ತಿಂದು ಕಪ್ಪಿಟ್ಟು ಕಪ್ಪಿ ಮೇಲೆ ಸೂಜಿ ಇಟ್ಟು, ಸೂಜಿ ಮೇಲೆ ಗಜಗ ಇಟ್ಟು, ಗಜಗದ ಮೇಲೆ ಒಂಟು ಕಾಲಿನ ಮೇಲೆ ನಿಂತು ತಪಸ್ಸು ಮಾಡ್ಯಾನ.
ಆ ಕೇಳ್ದೆ ಮಾಳು, ಎಪ್ಪತ್ತು ವರ್ಷ ಕುಡ್ದಾಗ ತಪ್ಪಲ ತಿಂದು ಕಪ್ಪಿ ಮ್ಯಾಗ ಸೂಜಿ, ಸೂಜಿ ಮ್ಯಾಗ ಗಜಗ, ಗಜಗಿನ ಮ್ಯಾಗ ಗಜಮ್.
ಕೇಳಾಕತ್ತೀನಿ. ಯವ್ವ, ಅಲ್ಲ ಆ ಕಪ್ಪಿರ ಹೆಂಗಿರ್ಬೇಕು ಅಂತೀನಿ ನಾನು.
ಯಪ್ಪ, ಅಜ್ಜರ್ ಕುತ್ತಿದ ಕಪ್ಪಿ ಸತ್ತದ ಅದ ಏನ?
ಅದೇ ಹಂಗ ಸೈತದ, ಟಿಣಕ್ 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 ಜಿಗಿತಾವ.
ಯಪ್ಪ, ಪವಾಡ ಪುರುಷ.
ಅಜ್ಜೊಂದು ಪವಾಡವ ಹಂಗ.
ಮತ್ತೆ ಯಾರ್ಯಾರಿ ಮಕ್ಕಳು ಕೊಟ್ರ?
ಏ ಅಮೇರಿಕ
ಎಲ್ಲಿದದು?
ಇಲ್ಲಿ ಹಿಂದ ಮ ದರ್ಗಾದಿಂದ ಏ ಪಿಂಡ್ರಿ ಮಗನ ಇಲ್ಲಿ ಅದಾನ ಅಮೇರಿಕ.
ನಡಿಯಪ್ಪ, ಹೋಗಿ ಬರೋಣ. ಮತ್ತ
ವಿಮಾನದಾಗ ಅಡ್ಡ ಬಿದ್ರ ಅಮೇರಿಕ.
ಓಹೋ, ನಮ್ಮ ದೇಶ ಬಿಟ್ಟು ಮತ್ತೊಂದು ದೇಶ ಅಂದ್ರೆ ನಿಮ್ಮ ಮೌಂದ್ರಾಗ ಹೋಗ್ತಾರಲ್ಲ ಅದು ಇಲ್ಲ.
ಹಾ ಹ್ಮ್ ನಮ್ಮ ಮೌನ್ರಾಗ ಹೋಗು. ಎಲ್ಲಿ ಅವ ಪಿಂಡ್ರಿ ಮಗ?
ಏ ಅಪ್ಪ, ತೆಳಗ ಸಮುದ್ರ ಇರ್ತದ, ನೀರ್ ಇರ್ತವ, ಬಸ್ ಹೋಗಲ್ಲ, ಏನು ಹೋಗಲ್ಲ. ಹಿಂಗಾಗಿ ನಿಮ್ಮ ಮೌಂದ್ರಾಗ ಹೋಗ್ತಾರ ಯಪ್ಪ.
ನೀ ಮೌಂದ ಅಲ್ಲ ಮಗನ, ವಿಮಾನ.
ಹಾ, ಅದ್ರಾಗ ಹೋಗ್ತಾರ.
ಹ್ಮ್ ಅಲ್ಲಿ ಎಂಬತ್ತು ವರ್ಷದ ಮುದುಕಿಗೆ ಮಕ್ಕಳಾಗಿದಿಲ್ಲ
ಹಾ ಹ್ಮ್ ಅಪ್ಪ ಎಲ್ಲಿ?
ಇಂಡಿಯಾದಾಗ. ಇಲ್ಲಿ ಕುಂತ ಆಶೀರ್ವಾದ ಮಾಡಿದ್ರೆ ಅಲ್ಲಿ ಅವಳಿ ಜೋಳಿ ಗಂಡ ಆಡ್ದಾಳ.
ಪಂಢರಪುರ ಪಿಂಡ್ರಿಗೆ ಅಪ್ಪ ಎಲ್ಲಿ?
ಯಾಕ ಅಮೇರಿಕ ಅಪ್ಪ ಇಲ್ಲಿ ಇಂಡಿಯಾದಾಗ.
ಆ ಮುದುಕಿ ಮೊಮ್ಮಕ್ಕಳು ಹೆಂಗಾಕವು?
ಅಮೇರಿಕ. ಸ್ಯಾಮ್ಸಂಗ್ ಮೊಬೈಲ್ದಾಗ ಹೊರಗೆ ಬಂದವ. ಎಲ್ಲಿ ಅವ ಆ ಪಿಂಡ್ರಿ ಮಗನ, ಅಲ್ಲಿ ಹಂಗ ಅದು ಇಲ್ಲಿ ಹಂಗ ಅದು, ತೆಗಿಲೇನು ಮೂರನೇ ಕಣ್ಣ?
ತುಪ್ಪಾತು ಯಪ್ಪ, ತುಪ್ಪಾತು.
ಬೆಣ್ಣೆ ಕಾಸಿಲ್ಲ ಏನ ಮಗನ? ಕಾಸಲಾರ್ದೆ ತುಪ್ಪ ಆಗ್ತದೇನು? ಅದು ಬಿಡು.
ಮತ್ತೇನ್ ಮಾಡ್ರಿ ಪವಾಡ?
ಮನ್ನರ ದೊಡ್ಡ ಪೋಡ, ಒಬ್ಬನ ಕತ್ತಿ ಹೊಟ್ಟೆ ಇದ್ದಿದ್ದಿಲ್ಲ, ನಿಂಬಾಳ ಕಡಿಮೆ ಅಂದು ದಿನ ಮಠದ ಮುಂದೆ ಕುಂಡ್ರವ ಕುಂಡ್ರವ ಅಳವ ಹೋಗವ, ಕುಂಡ್ರವ ಅಳವ.
ಏನ್ರಿ ಅದು? ಹ್ಮ್ ಹ್ಮ್
ನಾನು ಕೇಳೇ ಕೇಳ್ದೆ, ಯಾಕೆ ಅಳ್ತೀವಿ? ಏನು ನಮ್ಮ ಕತ್ತಿ ಹೊಟ್ಟೆ ಏಲಾಗ್ಯದ.
ಹ್ಮ್
ಹ್ಞೂ ಹೋಗಿ ಅಜ್ಜಿಗೆ ಹೇಳ್ದನ, ಇವನ್ ಕತ್ತಿ ಏಲಾಗ್ಯದ, ಹಾಗಾದ್ರೆ ರಾತ್ರಿ ಬಾರಕ್ಕೆ ತಂದು ಕಟ್ಟು ನಮ್ಮ ಮಠದ ಗೂಟಕ್ಕಂದ.
ಹ್ಮ್ ಹಾ
ಕಟ್ಟಿದಾವ
ಭಾಳ ನಿಯತ್ತು ನಮ್ಮ ಮನುಷ್ಯ. ತಂದು ಕಟ್ಟ್ಯಾನ. ರಾತ್ರಿ ಇವ ಮಾ ಏನು ಮಾಡ್ಯಾನ ನನಗೆ ಗೊತ್ತಿಲ್ಲ. ಹತ್ತು ಒಂಡರದ ಮುಂಜಾನೆ ಮೂರಕ್ಕೆ ಮರಿಗಳು ಓಡಾಡಕತ್ತೀವಿ.
ಟಣ್ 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 ಜಿಗಾಕತ್ತಿದ್ವಿ
ಅಪ್ಪಿ
ಹ್ಮ್
ಹೋಪಿ.
ಕತ್ತಿಗೆ ಮಕ್ಕಳು ಕೊಟ್ಟ ಭಗವಂತ ಏನು ನಮಗ್ ಕೊಡಲ್ಲ?
ಹೌದೌದೌದೌದು. ಬಿಡ್ತಾನ.
ಈಕಿಗೆ ಅಂದ್ ಕಟ್ಟದ ಊಟಕ್ಕ
ಅಕ್ಕಿನ ಯಾಕೆ ಕಟ್ತೀವ ಮಗನ?
ನಿನ್ನ ಕಟ್ಬೇಕಂತ ಒಯ್ದ.
ಮತ್ತ?
ನೀನ ಕಟ್ಟಿ ಅಕ್ಕಿನ ಒಳಗೆ ಕರ್ಕೊಂಡು ಹೋಗ್ತೀವಿ.
ಹಾ ಹಾ ಹಾ
ಹ್ಮ್ ಇನ್ನು ಮಠ ಮಠ ಮಠ
ಹಾ ಹಾ ಹಾ. ಮತ್ತೇನ್ ಪವಾಡ?
ಎಲ್ಲಿದೆ?
ಈ ಊರವ್ರವ್ರು ಹೌದಲ್ಲ, ಮಠ ಗೊತ್ತಿಲ್ಲ.
ಹೌದು, ನೀವು ಹೊಸದಾಗೆ ಬಂದಿರಲ್ಲ, ಮಠ ಎಲ್ಲದ ಗೊತ್ತಾಯಿಲ್ಲ.
ಹಿಂಗೆ ಸೀದಾ ಹೋರ್ಯಾ.
ನಡೆದ ಬಿಡು.
ಹ್ಞೂ ಹ್ಞೂ ನೀವು ಹೋಗು.
ಬಾ. ಹಾ
ನೀ ಹಿಂಗೆ ಹೋದೆ ಅಂದ್ರೆ ಹೊಳ್ಳಿ ಬರಲ್ಲ ನೀ.
ಹಾ
ಆ ಕಡೆ ಕರಿಗಡವೆಗೆ ಹೋಗ್ತೀನಿ.
ಏ ಬೇಡಪ್ಪ. ಹ್ಞೂ ಮುಂದೆ.
ಎಡಕ್ಕೆ ಹೊಳ್ರಿ,
ಹಾಂ
ಎಡಕ್
ಬಲಕ್ಕೆ ಹೊಳ್ರಿ,
ಹಾಂ
ಬಲಕ್.
ಎಡಕ್ಕೆ ಹೊಳ್ರಿ.
ಏಯ್ ಏಯ್ ಬರೀ ಹೊಳ್ಳಾಟದ ಹೇಳ್ತಲ್ಲ ಮರ.
ಹ್ಞೂ ಒಳ್ಳಾಡಿದ್ರೆ ಮಕ್ಕಳಾಗ್ತಾವ ಪಿಂಡ್ರಿ ಮಗನ, ನಿಂತಲ್ಲಿ ನಿಂತ್ರ ಮಕ್ಕಳಾಕ್ಕವ ಇವ್ ನಾವು.
ಹಾಂ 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 ಹಾಂ
ಅದಕ್ಕೆ ಇವ್ ಒಳ್ಳಾಡಿಲ್ಲ, ಮಕ್ಕಳಾಗಿಲ್ಲ ಇವನಿಗೆ.
ಹಾಂ
ಅಲ್ಲಿ ಒಂದು ದೊಡ್ಡ ಗಟ್ರ ಅದ, ಜಿಗಿತ್ಯಾಕೆ ಜಂಪಿಂಗ್ ಮಾಡು.
ಆ ಗಟ್ಟರದ ಜಿಗಿಲೆ. ಹಾ ಟಣ್ಣೆ ಟಣ್ಣೆ
ಜಂಪ್ ಮಾಡಿದ್ರೆ ಮಗನ ಜಂಪಿಂಗ್ ಜಪಾಂಗ ಜಂಪಿಂಗ್ ಜಪಾಂಗ ಜಂಪಿಂಗ್ ಜಪಾಂಗ್. ಅಲ್ಲಿ ಹೆಣ್ಮಕ್ಳು ಸಾಲಾಗಿ ಪೀಕ್ ಜಾಲ ಕುಂತಿರ್ತಾರೆ.
ಅಲ್ಲಿ ಹೋಗಿ ಮೆಟ್ಟಿಲು ಹೊಡ್ಸೋಳೆ.
ಯಾಕ
ಸಾಲ ಜಾಲಿ ಗಿಡದಾಗ ಇದಕ್ಕೆ ಕೂತಿರ್ತಾರಪ್ಪ.
ಅದೇನು ಸಂಡ್ಗಿ ಮಠ ಸಂಡ
ನಾ ನಮಗೆ ಎಷ್ಟೋ ಸಲ ಬೈದಾರ, ಹಾ ಟ್ಯಾಕ್ ಕಣ್ಣು ಕಾಣಲ್ಲ ಆ ಕಡೆ ಹೋಗಂದಾರ ನಮಗ.
ಸಂಡ್ಗಿಡ ಮಠ ಮಾಡಿದಿ ಮಗನ?
ಮತ್ತೆ
ನಿತ್ಯ ದಾಸೋಹ ಮಠ, ಲಕ್ಷಾಂತರ ಜನ ಬಂದು ನಮ್ಮ ಮಠದಾಗ ಊಟ ಮಾಡ್ತಾರ. ನಮಗ ಮೂರು ದಿನ ಆಯ್ತು ಕೂಳಿಲ್ಲ.
ಯಪ್ಪ ಏನೇನು ಎಲ್ಲೆಲ್ಲಿಂದ ಬರ್ತಾವ ಅವು?
ಅಮೇರಿಕದಿಂದ ಅಕ್ಕಿ ಬರ್ತಾವ, ಇರಾಕ್ ಈಜಿಪ್ಟದಿಂದ ಕಾಯಿಪಲ್ಯ ಬರ್ತಾವ, ವೆಸ್ಟ್ ಇಂಡೀಸ್ದಿಂದ ಕರಿ ಮುಲ್ಲಂಗಿ ಬರ್ತಾವ.
ಹಾ ಹಾ ನೋಡಿ ಅನ್ನಿ ಬಿಳಿ ಮುಲಂಗಿ ನೋಡಿ, ಕರಿ ಮುಲಂಗಿ ನೋಡಿಲ್ಲ.
ಇಲ್ಪ ಬಿಳಿ ನೋಡಿ ನಾ ಮೂಲಂಗಿ ಕರಿ ಹಂಗ
ಅದು ಭೂಮಿ ಮೇಲೆ ಇರ್ತದ ಮಗನ.
ಹಾ
ಇದು.
ಅಲ್ಲಿ ಭೂಮಿ ಕರಿ ಮುಲ್ಲಂಗಿ ಬೆಳಿತಾವ,
ಹಾ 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 ಹಾ
ಇಲ್ಲಿ ಬರೀ ಬಿಳಿ ಮುಲ್ಲಂಗಿ ಅದಾವ.
ಹ್ಞೂ ಹ್ಞೂ ಹ್ಞೂ.
ಹಾ ಹಾ
ದೊಡ್ಡ ಪವಾಡ ಅಜ್ಜನ.
ಹ್ಞೂ
ಏನು?
ಅಲ್ಲಿ ಸೀದಾ ಬರ್ರಿ,
ಹಾ
ಹಾ
ನಾ ಎಲ್ಲಿ ನಿಂದಿರ್ತೀನಿ ಅಲ್ಲಿ ಓಂ ನಮ ಶಿವಾಯ ಅನ್ರಿ.
ಹಾ.
ಆಯ್ತು.
ಓಂ ನಮ ಶಿವಾಯ. ಮೊದಲು ಕಾಣುವುದೇ ಗೋಳೆದ ಗುಡ್ಡ ತಟ್ಟಿ ಮಠ.
ಓಂ ನಮಃ
ಆಮೇಲೆ ಕಾಣುವುದೇ ಬಿಜಾಪುರ ಮಗಿಮಠ.
ಓಂ ನಮಃ ಶಿವಾಯ.
ಆಮೇಲೆ ಸ್ವಲ್ಪ ತೆಳಗೆ ಬಂದರೆ ಕಾಣುವುದೇ ಮುಖಮಠ.
ಓಂ ನಮಃ ಶಿವಾಯ.
ಮುಖಮಠದಿಂದ ಸ್ವಲ್ಪ ತೆಳಗೆ ಬಂದರೆ ಅಲ್ಲಿರುವುದೇ ಕುತ್ತಿಗೆ ಮಠ. ಆ ಕುತ್ತಿಗೆ ಮಠದಿಂದ ಸ್ವಲ್ಪ ತೆಳಗಿಳಿದರೆ ಅಲ್ಲಿರುವುದೇ ಎದೆ ಮಠ.
ನಮಃ ಶಿವಾಯ.
ಆ ಎದೆ ಮಠದಲ್ಲಿ ಶಿವ ಸೃಷ್ಟಿ ಮಾಡಿದ ಜೋಡಲಿಂಗಗಳು.
ಹಾ ಹಾ
ಶಿವಾಯ.
ಆ ಜೋಡಲಿಂಗಕ್ಕೆ ಭಕ್ತಿಯಿಂದ ಮುಟ್ಟಿ ನಮಸ್ಕರಿಸಿ.
ಹ್ಯಾಂಗ್ ಮುಟ್ಟಿದ್ರಪ್ಪ ಹಿಂಗ ಹ್ಯಾಂಗ?
ನೀನು ನನ್ನ ಮಂತ್ರಶಕ್ತಿನೇ ಹಾಳು ಮಾಡ್ತಿಲ್ಲ.
ನಿನಗೆ ಹೆಂಗ ಆವಾಗತ್ತ ಹಂಗ ಮುಟ್ಟುವ ಸುಮ್ಮನಿಂದ್ರ.
ಹ್ಯಾಂಗ್ ಮಾಡ್ ಒತ್ತಿ ಮುಟ್ಟು ಮಗನ,
ಹಾ
ಹಾ ಹೇಳ್ರಿ ಹೇಳ್ರಿ.
ಒತ್ತಿ ಮುಟ್ಟಿ ಸೀದಾ ತೆಳಗೆ ಬಂದರೆ ಅಲ್ಲಿರುವುದೇ ಹೊಂಕಳೇಶ್ವರ ಹೊಂಡ.
ಹಾ
ಹಾ ಆ ಹೊಂಡದಲ್ಲಿ ನಾನು ಟುಮುಕು ಟುಮುಕು ಮಾಡುವೆ.
ಹಾ, ಟುಮ್ಕು ಟುಮ್ಕು ಮಾಡಿ ಈಶಾಡು.
ಕುಟುಂಬ ಮಾಡಕ್ಕೆ ಬರ್ತದೆ.
ಸ್ವಿಮ್ಮಿಂಗ್ ಪೂಲ್ ಅದೇ ನಿಮ್ಮ ಐದಲ್ಲಿ.
ಎಲ್ಲಿ ಈಜಾಡ್ತೇನೆ, ಜಳಕ ಮಾಡ್ತೇನೆ.
ಏನಿಲ್ಲ ಮಗನ, ಸುಮ್ಮ ಸುಮ್ಮ ತೀರ್ಥ ತಗೊಂಡು ಹಣಿಗೆ ಹಚ್ಕೋಬೇಕು.
ನೀರಿನ ಅಭಾವ.
ಹ್ಮ್ ಸೀದಾ ತೆಳಗೆ ಬಂದರೆ ಅಲ್ಲಿರುವುದೇ ಬ್ರಹ್ಮಾಂಡ.
ಹ್ಮ್ ಹ್ಮ್ ನಾವು ಯಾವ್ಯಾವ ಜಡ್ಡು ಮರ ನಿನಗೆ
ಏ ಪಾಪ ನೋಡಕ್ ಕೇಸ್ ಬೀಳ್ಸಿದಾರ.
ಕೊಡು, ಮತ್ತೇನಾರು ಕೊಡ್ತೇನೆ ಕೈಯಾಗ.
ಹಂಗಲ್ಲ ಪೀಡಿಸ್ ಬತ್ತಲ್ಲ ನಿಮಗೆ.
ಇಲ್ಲ, ಏಡ್ಸಾಗ್ಯದ ಎಲ್ಲಿ ಯಾವಲೆ.
ಮತ್ತೆ ಹಿಂಗ ಯಾಕೆ ಮಾಡ?
ಆ ತಾಯಿ ಸುದ್ದಿ ತೆಗೆದ್ರ, ಬ್ರಹ್ಮಾಂಡ ಸುದ್ದಿ ತೆಗೆದ್ರ ಕೂದಲಾದೇವಿ ಬರ್ತಾಳ ಮೈಯಾಗ ಮಗನ.
ಅಯ್ಯೋ
ಹಾ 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 ಇಲ್ಲ.
ಬಂದಿಳೇನ?
ಕೂದ್ಲಾದೇವಿ ಕೇರಿಕಿ.
ನೀವು ಮೈ ತಕೊಂಡಿಲ್ಲ ಅಂದಲ್ಲ, ಕೂದಲಾದೇವಿ ತಂಗಿ ಕೂದಲಾದೇವಿ
ಹಾ ಹಾ ಕೂದಲಾದೇವಿ ತಂಗಿ
ಹಾ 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 ಹಾ
ಆಕಿ ನಿಮ್ಗಂಜಿ ಗಪ್ಪಾಗ್ಯಾಳ.
ಕೂದಲಾದೇವಿ ಏನ್ರಿ?
ಹಾ
ಓಹೋ ಹೋ ಅಲ್ಲಿ ಬಂದ್ರ.
ಈಗ ಮನುಷ್ಯರಿಗೆ ಅಂಜಕತ್ತೇವ ದೇವ್ರು.
ಹಾ ಹಾ
ಅಲ್ಲಿರುವುದೇ ಬ್ರಹ್ಮಾಂಡ. ಆ ಬ್ರಹ್ಮಾಂಡದ ಬಲಬಗ್ಗಕ್ಕೆ ಬಗ್ಗಿ ನೋಡಿದ್ರೆ ಅಲ್ಲಿರುವುದೇ ತೊಟ್ಟಲ ಮಠ.
ಓಹೋ, ತೊಟ್ಟಲ ಮಠದ ಬಟ್ಟಲ ಸ್ವಾಮಿಗಳು ನೀವು.
ಹಾ
ತೊಟ್ಲೇಶ್ವರ ಮಹಾರಾಜ್ ಕೀ, ಬಟ್ಲೇಶ್ವರ ಮಹಾರಾಜ್ ಕೀ.
ಜೈ
ನಮ್ಮ ಮಠದ ಭಕ್ತರೇ ಅದಾರ ನೋಡಿ ಎಲ್ಲ.
ಬಂದಾರ ಬ. ಹಾ
ಅಲ್ರಿ ಅಪ್ಪ, ಬಂದವ್ರಿಗೆಲ್ಲ ಕೇಳಿದ್ರಿಗೆಲ್ಲ ಮಕ್ಳು ಕೊಡ್ತೀನಿ ಅಂತ ಹೇಳ್ತಾರಲ್ರಿ ಅಪ್ಪಾರು. ಅವ್ರ ಅಂತಕ ದೊಡ್ಡ ಬೇರೆ ಏನ್ರ ಐತೇನ್ರಿ?
ದೊಡ್ಡದೇನಿಲ್ಲ, ಪವಾಡದ. ನಮ್ಮ ಅಕ್ಕಂದು ಮೂರು ಎಕರೆ ಭೂಮಿ ಅದ.
ಹಾ
ನೆನಪು ಮಾಡ್ಕೊಂಡು ಹೇಳು, ಮೂರದ ಆರದ.
ಮೂರು ಎಕರೆ ಸುತ್ತಲೂ ಕೊತ್ತಂಬರಿ ತೋಟ.
ಹ್ಮ್ ಹಾ
ಹಾ
ನಟ್ಟ ನಡಬರಕ್ಕೊಂದು ಬೇರ ಹೀಗೆ ಬಿದ್ದಿರುತ್ತೆ.
ಅದು ಯಾಕೆ
ಬಿಸಿಲಿನ ಹೊಡೆತಕ್ಕೆ ಆ ಬೇರನ್ನು ಕರಗಸ ತಗೊಂಡು ಕರಕರನೆ ಕೊಯ್ಯಬೇಕು.
ಯಾಕೆ
ಕೊಯ್ಯಾಕೆ? ಆ ಕೊಯ್ದು ತಂದು ನೀರಲ್ಲಿ ನೀಟಾಗಿ ನೆನೆ ಇಡಬೇಕು.
ಅದು ಯಾಕೆ?
ನೆನೆಯಾಕೆ? ಅದನ್ನು ತಂದು ಕಸ ಕಸ ತಿಕ್ಕಿ ಪಸಕ್ಕನೆ ರಸ ಚೆಲ್ಲಿಬಿಟ್ಟು ಪುಸುಕನ ಮಕ್ಕಳಕ್ಕವು.
ಯವ್ವ ಬಂದವ್ರಿಗೆಲ್ಲ ತಿಕ್ಕಿ ಹಚ್ಚಿ ತಿಕ್ಕಿ ಹಚ್ಚಿ ತಿಕ್ಕಿ ಹಚ್ಚಿ ಆ ಬೇರೆಲ್ಲ ಸವದು ಒಂದ್ ಈಟ ಆಗಿರ್ಬೇಕು. ಅದ್ರಾಗೆಲ್ಲ ಮಕ್ಳು ಹಾಕವ್ರಿ ಇನ್ನು
ಪವಾಡ ದೊಡ್ಡದದ ಅದು.
ಮತ್ರಿ
ಎಟ್ಟ ಇದ್ರ ಗಂಧ ಹತ್ತಿದ್ರ ಮಕ್ಕಳು ಅಕ್ಕವ.
ಅಬ್ಬಾ ಒಂದ್ ಕೆಲಸ ಮಾಡಮ್ಮ, ನಾವ್ ಕೇಳೋದ್ ಬೇಡ, ಹೋಗಿ ಆ ಬೇರೆ ಬಡ್ಡಿದ ಕೊಯ್ಕೊಂಡು ಮನ್ಯಾಗ ತಂದು ಇಟ್ಕೊಂಡ್ಬಿಡಮ್ಮ.
ಏನ್ ನಾನು ಹಿತ್ತಲ್ಲ ಹೇಳ್ತಾನ
ನಿಮ್ಮ ಫ್ಯಾಮಿಲಿಗೆ ಮಕ್ಕಳು ಕೊಡ್ಲತಿ.
ಇಲ್ಲ, ಹಿತ್ತಲ್ ತುಂಬ ಅವೇ ಹೇಳಿ.
ಏ ಚಲೋ ಹೊಯ್ಕೋತೋತನ ಅವ ಯಾಕೆ ಕುಳಿತಾನ? ಅವನ್ ಜೀವಿರದ ಬೇರ್ನಾಗದ.
ಬ್ಯಾಡ್ರಿ
ಹಾ
ಏನ್ ಆಡ್ತಾರ ಮಾತಾಡ್ತೀವೋ ನಿಮ್ಮ ಅವನ ಪುತ್ರ ಪಿಲ್ಲಿ ಮಗನ, ತೆಗಿಲೇನ್ ಮೂರನೇ ಕಣ್ಣ.
ತುಪ್ಪಾಗ್ಯದಪ್ಪ, ತುಪ್ಪಾಗ್ಯದ.
ಹಾ ಹತ್ತು ಬಾ ಮಗನ.
ಆತ್ ಬಿಡ್ರಪ್ಪ ಹಂಗಾರ.
ಯಪ್ಪ ಬರ ಮುಂದೆ ಏನೇನ್ತಾರನು
ಆ
ಯಾರ್ಯಾರು?
ಏನೇನ್ತಾರನು?
ಐದು ಡಜನ್ ತತ್ತಿ, ಒಂದು ಕಿಲೋ ಸೇಬು ಹಣ್ಣ,
ತತ್ತಿ. ಹಾ
ಏ
ಒಂದು ಕಿಲೋ ಉತ್ತತ್ತಿ.
ಆಗೋ ಪಂಚಂತ ಆಗೋ ದುರ್ಸೆ ಏನೇನ್ ಹೇಳಕತ್ತಿ?
ಹ್ಮ್ ಏನು
ಹ್ಞೂ ಹೇಳು.
ತತ್ತಿ
ಸೇಬು ಹಣ್ಣು ಐದು ಡಜನ್, ಒಂದು ಕಿಲೋ ಗೋಡಂಬಿ, ಒಂದು ಕಿಲೋ ದ್ರಾಕ್ಷಿ, ಇನ್ನು ಹನ್ನೊಂದು ತತ್ತಿ.
ಹಾ ಹ್ಮ್ ತತ್ತಿ ತಿನ್ನು ಮಟ್ಟ.
ತತ್ತಿ ಹೂ ತತ್ತಿ,
ಏ ತತ್ತಿ ಅಂದ್ರಲ್ಲ
ಅದು ಹಲ್ಲು ಬಿದ್ದವಲ್ಲ ದೌಡಿ ಹೂ ಹೋಗಿ ತತ್ತಿ ಹೊರಗೆ ಬರ್ತದ ಮಗನ. ಹೂ ತತ್ತಿ, ಹೂ ಹೂ ತತ್ತಿ.
ಹೂ ತತ್ತಿ ತತ್ತಿ ತತ್ತಿ. ಹಾ ಹಾ
ಬೆಳ್ತಾನಿದೆ ಏನು?
ಇವನು ಬರವ ಏನು ಮಟ್ಟಕ್ಕ?
ಹಾ
ಮತ್ತಿಬ್ರು ಗಂಡ ಹೆಂಡತಿ ಬರ್ತೀವ್ರಿ ನಾವು.
ಇವ ಬಂದ್ರ ಮಕ್ಕಳು ಕೊಡಲ್ಲ ನಮ್ಮ ಅಜ್ಜ.
ಯಾಕೆ?
ಗಂಡಸರಿಗೆ ಪ್ರವೇಶ ಇಲ್ಲ ನಮ್ಮ ಮಠದಾಗ.
ಓಹೋ, ನೇಮ ನಿತ್ಯಾದಿಗಳು ಇರ್ತಾವಪ್ಪಿ.
ಹೆಂಗ?
ಇವ್ರ ಮಠದಾಗ ಗಂಡು ಮಕ್ಕಳಿಗೆ ಪ್ರವೇಶವಿಲ್ಲ. ಹಾಗಾದ್ರೆ ಇವರಿಬ್ರು ಗಂಡಸುರೇ ಅಲ್ಲ.
ಹಾ
ಎಲ್ಲಿ ಕಾಣೆಲ್ಲಿ ಕಾಣೆ ಎಲ್ಲಮ್ಮ ತಾಯಿ, ಎಲ್ಲಿ ಕಾಣೆಲ್ಲಿ ಕಾಣೆ, ಬಾಳ ಮಂದಿ ಬತ್ತಲ ಮಾಡಿದೆ ಎಲ್ಲಮ್ಮ ನೀನು ಬೇವು ನೋಡಿಸಿ ಮೋಜು ನೋಡಿದೆ.
ಗಂಡಸನ್ ಒಯ್ದು ಹೆಂಗ್ಸನ್ ಮಾಡ್ದಿ, ಹೆಂಗ್ಸನ್ ಒಯ್ದು ಗಂಡಸನ್ ಮಾಡ್ದಿ. ಹೋತಿ ಎಲ್ಲ ಮನ್ ಗುಡ್ಡಕ್ ಮಗನ.
ಅವ್ರನ್ನದು ಇವ್ರು ಮಾಡ್ದಿ, ಇವ್ರನ್ನದು ಅವ್ರು ಮಾಡ್ದಿ, ಎಲ್ಲಿ ಕಾಣೆಲ್ಲಿ ಕಾಣೆ ಎಲ್ಲಮ್ಮ ತಾಯಿ, ಎಲ್ಲಿ ಕಾಣೆಲ್ಲಿ ಕಾಣೆ. ಉಧೋ
ಏ ನಿಮ್ಮ ಮೌನ, ನಾವೇನು ಸೌದತ್ತಿ ಚಾಪ್ ಹೆಣ್ಣು ಮಗನ? ಮಗನ ಪವಾಡ ಹಂಗೆಲ್ಲ ಅಲ್ಲ, ನಾವು ಅಜ್ಜವ್ರ ಅದೀವಿ, ಪವಾಡ ಪುರುಷರು, ಬ್ರಹ್ಮಚಾರಿಗಳು. ಇವನಿಗೆ ತಂದೆ ಅಂದ್ರೆ ಮಕ್ಕಳಾಗೋದು ಗ್ಯಾರಂಟಿ ಇಲ್ಲ.
ಏ ನಾನು ಬಿಟ್ಟು ಇರುದಿಲ್ರಿ ಒಟ್ಟ.
ತೊಂಬ ಅಜ್ಜ ನಿನಗೆ ಮಾಡ್ತಾನ, ನಾ ಇವನಿಗೆ ಮಾಡ್ತೀನಿ.
ಹಾ ಮತ್ತೆ ಯಾವ ಬರ್ಬೇಕ್ರಿ ನಾವು?
ಆಶೀರ್ವಾದ ಆಯ್ತಾ? ರಮಾವಾಸ್ಯೆ ದಿವಸ ಬಂದ್ರ ಗಂಡ ಹುಟ್ಟುತ್ತ,
ಹಾ ಇಲ್ಲ ಅಂದ್ರ
ಮತ್ತೆ ಬ್ಯಾರೆ ಅಮಾಸಿ ದಿನ ಬಂದ್ರ,
ಇಲ್ಲಂದ್ರೆ ಹೆಣ್ಣು ಹುಟ್ಟುತ್ತ. ಹೆಣ್ಣು ಹುಡ್ತದ.
ಅಮಾಸ್.
ಹಾ ಬುಧವಾರ ಶನಿವಾರ ಬಂದ್ರ,
ಬುಧವಾರ ಶನಿವಾರ ಬಂದ್ರೆ ಅಲ್ಲಿ ಸಿ ಸಿ ಕ್ಯಾಮ್ರಾ ಕುಂಡ್ರಸ್ತೀನಿ, ಏನು ಹುಡ್ತದ ನೋಡಿ ಹೇಳ್ತೀನಿ. ಎಲ್ಲಿ ಅವಲೇ ಪಿಂಡ್ರಿ ಮಗನ ತೆಗಿಲಿ ಏನ್ ಮೂರನೇ ಕಣ್ಣ.
ಏ ಬ್ಯಾಡ್ ಬ್ಯಾಡ್ರಿ ಬ್ಯಾಡ್ರಿ ಅಂದಂಗ ಅವ್ರ ಹೆಸರೇ ಗೊತ್ತಾಗ್ಲಿಲ್ಲ ನಮಗ.
ಹಾ
ಶ್ರೀ ಶ್ರೀ ಆ ಪಿಂಡ್ರಿ ಮಗಂದ ಯಾಕೆ ಉಚ್ಲಿ?
ಹಾ ಹಾ
ಐದು ನೂರ ಒಂದು ಶ್ರೀ ಇಲ್ಲ ಒಂದೇ ಶ್ರೀ ಶಿವಾನಂದ ಮಹಾಸ್ವಾಮಿಗಳು.
ಹಾ ಹ್ಮ್ ನಿಮ್ಮದು
ಶ್ರೀ ಶ್ರೀ ಸಾವಿರದ ಎಂಟು ಶ್ರೀ
ಹ್ಮ್
ಹಾ
ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು.
ನೋಡು,
ಏನು?
ಅವ್ರು ನೋಡಿದ್ರೆ ಒಂದೇ ಅಂದ್ರೆ ಎಂಟಂದ್ರ ಅಂದ್ರ ಅವರು ಒಬ್ರಿಗೆ ಹುಟ್ಟಿದವರು, ಇವರು ಸಾವಿರದ ಎಂಟು ಮಂದಿ ಹುಟ್ಟಿದವರು.
ಹಾ ಅಯ್ಯಯ್ಯೋ,
ನೀವೇ ದೊಡ್ಡವ್ರು, ಅವ್ರ ಹೆಂಗ್ ದೊಡ್ಡವ್ರು ಹಾಕಾರ?
ಇಲ್ಲ, ತಾಳಿಕೋಟಿ ತಾಲೂಕಕ್ಕ ಹುಟ್ಟಿದವ್ರು ಅಂತ ಹೇಳು.
ಹಾ, ದೊಡ್ಡವ್ರು ನೀವು ಹಾಕಿರಿ.
ಏ ನಿಮ್ಮ ನಾ ಯಾರಿಗೂ ಹುಟ್ಟೇ ಇಲ್ಲ,
ಐ ನೀವ್ ಯಾರಿಗೂ ಹುಟ್ಟೆ ಇಲ್ಲ, ಮತ್ತೆ ಹೆಂಗ್ ಉದ್ರಿದ್ರಿ ನೀವು?
ಮ್ಯಾಲಿಂದ ಉದ್ರೀವಿ.
ಹೆಂಗ್ ಉದ್ರಿದ್ರಿ?
ನಮ್ಮ ಮನೆತನ ಪದ್ಧತಿ ಅದ ಗುರುಗಳದು ನಮ್ದು.
ಹೆಂಗ? ಏನ್ರಿ?
ತೆಲುಗು ಚರಿಗೆ ಇಟ್ಕೊಂಡು ಮಕ್ಕೊಂಡ್ರೆ ಪರಮಾತ್ಮ ಒಂದು ಚರಿಗೆಯಾಗಿ ಬಟ್ಟಾಡಿಸ್ತಾನ, ಅಟ್ಟಕ್ಕೆ ಉದುರ್ತೀವಿ ನಾವು.
ಹಾ ಉದುರ್ತೀರಿ?
ಹಾ,
ಚಲೋ ಬಿಡ್ರಿ.
ತಗಿಲೇನು ಮೂರನೇ ಕಣ್ಣು ಮಗನ,
ಬ್ಯಾಡ, ತುಪ್ಪ ಆತು ಯಪ್ಪ, ತುಪ್ಪ ಆತು.
ತುಪ್ಪಾತ ಬೆಣ್ಣೆ ಆತು.
ಆಯ್ತು, ಬರ್ತೇವೆ.
ಬರ್ಬೇಕು ನೀ ಬಾ.
ಹಾ ಬರ್ತೇನ್ರಿ.
ಯಪ್ಪ, ಎಲ್ಲ ತಿಳಿತು. ಈ ಪುತ್ರೋನ್ ಪಾತ್ರ ಅಂದ್ರೆ ಏನು?
ನಿಮ್ಮ ಮೌನ ಬೊಗೋಣಿ ಮಗನ, ಮಕ್ಕಳ ಫಲಾನು ಆ ಮಗನ.
ಹಾ,
ಎಲ್ಲಿ ಕಾಣ್ ಎಲ್ಲಿ
ನನಗನಿಸ್ತ ಇದು ಪಕ್ಕ ಸಾಧುನೇ ಅಲ್ಲ ಅನಿಸ್ತವ.
ಹೈ ಹಂಗೆಲ್ಲ ದೇವ್ರಿಗೆ ಅನಬಾರ್ದ, ಪಾಪ ಬರ್ತತಿ. ಅವ್ರ ಮಕ್ಳು ಕೊಡ್ತಿದ್ರ ಹೋಗಿ ಕೇಳಿ ಬಿಡೋಣ ಮಕ್ಕಳನ್ನ.
ಹಾ, ಕೇಳಕ್ಕೆ ಏಸ್ ಕೇಳ್ಬೇಕಂದಿ?
ಒಂದ್ ಐದು ಮಕ್ಕಳನ್ನ ಕೇಳಿ ಬಿಡ್ತೀನಲ್ಲ.
ಯಪ್ಪ, ಇದ್ದ ಮಕ್ಕಳು ಹೊಟ್ಟೆ ತುಂಬೋದು ನಮ್ಮದು, ಬರಗಾಲ ಬೀಳಕತ್ತೇವ. ಸುಮ್ಮ ಒಂದು ನಾಯಿ ನಾಲ್ಕು ಕೇಳ ಸಾಕು.
ಬೇಡ, ಐದು ಇರ್ಲಿ, ನಾಳೆ ಸತ್ತಾಗ ನಾಲ್ಕು ಹೊರಾಕ್ಬೇಕು, ಒಂದ್ ಹೊಯ್ಕೊಳಕ್ ಬೇಕು, ಅದಕ್ಕ ಐದು ಇರ್ಲಿ.
ಯಾಕೆ? ಓ, ಟೀಮ್ ನಮ್ಮದೇ ಇರ್ಲಿ ಅಂತ್ಯ.
ಮತ್ತೊಬ್ರನ್ನ ಕರೀದ ಬೇಡ ನಾವು.
ನಡಿ
ನಡೆ. ಓ
ಬಾರಿ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಬಾರಿ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಸಿಂದಗಿ ಲಾಡ್ಜ್ನಾಗ ಒತ್ತಿ ಮಾಡಕ.
ಒಲ್ಲೆ ಮಾವ ಹುಬ್ಳಿ ಧಾರವಾಡ ನೋಡಕ,
ಯಾಕ
ಒಲ್ಲೆ ಮಾವ ಹುಬ್ಳಿ ಧಾರವಾಡ ನೋಡಕ, ತಾಳಿ ಕೊಟ್ಲಾಡ್ದನಾಗ ವಸ್ತಿ ಮಾಡಕ.
ಬಾಬಾರಿ ಬಾ ನನ್ನ ಬಂಗಾರ, ಬಾಬಾರೆ ಬಾ ನನ್ನ ಸಿಂಗಾರಿ, ಬಾಬಾರೆ ಬಾ ನನ್ನ ಬಂಗಾರಿ, ಬಾಬಾರೆ ಬಾ ನನ್ನ ಸಿಂಗಾರಿ. ನಾ ನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ತಪ್ಪಿಕೊಂಡೆ. ನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ತಪ್ಪಿಕೊಂಡೆ. ಕೂಡಿ ಹಾಡೋಣ ಬಾ.
ಅರೆ ಬಾ.
ಆ, ಬೇಗ ಬಾ, ಬಾರೆ ಬಾ, ಬೇಗ ಬಾ.
ಕಪ್ಪು ಗೂಡಲ್ಲಿ ಬಿದ್ದ ಹನಿ ಒಟ್ಟಾಗಿ ಮುತ್ತಾಯಿತು, ಮುತ್ತಾಯಿತು. ಕಪ್ಪು ಗೂಡಲ್ಲಿ ಬಿದ್ದ ಹನಿ ಒಟ್ಟಾಗಿ ಮುತ್ತಾಯಿತು, ಮುತ್ತಾಯಿತು.
ನಾಚಿಕೆ ಅನ್ನೋದು ಹಿಂಗ್ಯಾಕಾತ, ಪ್ರೀತಿ ಆಟ ತಿಳ್ದಂಗಾತ. ನಾಚಿಕೆ ಅನ್ನೋದು ಹಿಂಗ್ಯಾಕಾತ, ಪ್ರೀತಿ ಆಟ ತಿಳ್ದಂಗಾತ. ಮಳ್ಳ ಮಾಡಬೇಡ ನೀ ಪೋರಿಯೇ.
ಕೆಂಭಾವಿ ಲಾಜ್ನಾಗವ.